ಅವರು ಮಾತಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ನಮ್ಗೆ ಅವಾಗವಾಗ ಸಿಕ್ತಾಗ ಏನ್ ಹೇಳ್ತಾರೆ ಅಂದ್ರೆ, ಸಿದ್ದರಾಮಯ್ಯನವರು, ಈ ವಿಜಯಾನಂದ ಕಾಶಪ್ಪ ಏನಾದ್ರು ಒಂದು ಮಾಡ್ತಾ ಇರ್ತಾನ್ರಿ, ಅವನ ಆಕ್ಟಿವಿಟೀಸ್ ನನಗೆ ಅರ್ಥ ಆಗೋದು ಅಂತ ಮೊನ್ನೆ ಈ ಕನಕ ಜಯಂತಿ ನಾಳೆ ಅಂತ ನನಗೆ ಹೇಳಿದ್ರು. ಇದು ಯಾಕೆ ಅವ್ರು ಹೇಳಿದ್ರು ಅಂದ್ರೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನ ಕಾರ್ಯಕ್ರಮವನ್ನು ನಾವೇನ್ ಕೂಡಲ ಸಂಗಮದಲ್ಲಿ ಮಾಡಿದ್ವಿ, ಅದು ಇಡೀ ವಿಶ್ವಾದ್ಯಂತ, ಇಡೀ ಜಗತ್ತಿನಾದ್ಯಂತ ಪ್ರಸಾರ ಆಗಿದೆ, ಅದು ಜಗತ್ತಿಗೆ ಮುಟ್ಟಿದೆ. ಅಂತ ವಿಶೇಷವಾದಂತ ಕಾರ್ಯಕ್ರಮನ ಈ ವಿಜಯಾನಂದ ಕಾಶಪ್ಪ ಏನಾದ್ರು ಒಂದು ಮಾಡ್ತಾ ಇರ್ತಾನೆ, ಬಹಳ ಆಕ್ಟಿವ್ ಪರ್ಸನ್ ಅಂತ ಹೇಳಿ ನಮ್ಗೆ ಸ್ವಲ್ಪ ಅವಾಗ ಅವಾಗ ಸಿಕ್ತಾಗ ಹೇಳ್ತಿರ್ತಾರೆ. ನಾನು ಈ ಟೈಟಲ್ಲು ನಮ್ಮ ಪರಶುರಾಮ್ ಮಹಾರಾಜರು ಫೋನ್ ಮಾಡಿದಾಗ ನನಗೆ ಒಂದು ವಿಶ್ವವಿದ್ಯಾಲಯದ ಕಾರ್ಯಕ್ರಮ ಮೈಸೂರಲ್ಲಿ, ಅವ್ರು ನನಗೆ ಬಿಡಂಗಿಲ್ಲ. ಅದಕ್ಕೆ ನಾನು ಈ ಟೈಟಲ್ ತೋರಿಸ್ಬಿಟ್ಟೆ ಅವ್ರಿಗೆ, ಯೂನಿವರ್ಸಿಟಿ ಪ್ರೊಫೆಸರ್ಗೆ, ನೋಡಪ್ಪ ಬಸವ ಭೀಮ ಸಂಗಮ ಅಂತಿದೆ, ನಾನು ಹೋಗ್ಲಾ ಬೇಡವಾ ಅಂದೆ. ಅವ್ರಂದ್ರೆ ಇಲ್ಲ ಇಲ್ಲ ಗುರುಗಳೇ, ನೀವು ಅದಕ್ಕೆ ಹೋಗ್ಲೇಬೇಕು, ಯಾಕೆ ಅಂದ್ರೆ ಆಗ್ಬೇಕಾಗಿರೋದೇ ಅವೆರಡು ಕೆಲಸ ಅಂದ್ರೆ ಅವರು. ಬಹಳ ಮುಖ್ಯವಾಗಿ ಆಗ್ಬೇಕಾಗಿರೋದು ಅವೆರಡು ಕೆಲಸ, ಅದಾಯಿತು ಅಂದ್ರೆ ಎಲ್ಲದಕ್ಕೂ ಉತ್ತರ ಅಲ್ಲೇ ಇದೆ, ನೀವು ಹೋಗಿ ಅಂದ್ರು. ನಾನು ಈ ಕಡೆ ಬಂದಿದ್ದೇನೆ. ವೇದಿಕೆಯಲ್ಲಿ ಎಲ್ಲ ಮಹಾಗಣ್ಯರು, ಪೂಜ್ಯ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿಕೊಂಡಿದ್ದಾರೆ, ಮತ್ತೆ ಎಲ್ಲ ಹಿರಿಯರು, ಜನಪ್ರತಿನಿಧಿಗಳು, ನಮ್ಮ ಶಾಸಕರು, ಮಾನ್ಯ ಅಧ್ಯಕ್ಷರು, ವೀರಶೈವ ಲಿಂಗಾಯತ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಅಪ್ಪಟ ಬಸವಣ್ಣನ ವಾದಿಗಳು ಹೆಂಗಿರ್ತಾರೆ ಅಂದ್ರೆ, ಆ ಅವರಲ್ಲೂ ಮೂರು ತರ ಇದ್ದಾರೆ. ಅಸಲಿ ಬಸವಣ್ಣನ ವಾದಿಗಳು, ನಕಲಿ ಬಸವಣ್ಣನ ವಾದಿಗಳು, ಸೀಸನ್ ಬಸವವಾದಿಗಳು, ಅವರು ಮೂರ್ ತರ. ಈ ಸೀಸನ್ ಅವ್ರು ಹೆಂಗೆ ಅಂದ್ರೆ, ಬಸವ ಜಯಂತಿ ಬಂತು ಒಂದೆರಡು ವಚನ ಬರ್ಕೊಡ ಅಂತ, ಸೀಸನ್ ಸೀಸನ್ ಆ ಟೈಮ್ಗೆ. ಇನ್ನು ನಕಲಿ ಹೆಂಗಿರ್ತಾರೆ ಅಂದ್ರೆ, ಅವ್ರು ಹೇಳೋದೇ ಒಂದು, ಮಾಡೋದೇ ಒಂದು. ಈ ಅಸಲಿ ಬಸವಣ್ಣನ ವಾದಿಗಳು ಹೆಂಗಿರ್ತಾರಪ್ಪ ಅಸಲಿ ಅವರು ಅಂದ್ರೆ, ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡೋದೇ ನಿಜವಾದಂತ ಅಸಲಿ ಬಸವಣ್ಣನ ವಾದಿಗಳು. ಹಾಗಾಗಿ ವಿದ್ಯಾನಂದ ಕಾಶಪ್ಪ ಅವ್ರ ಬಗ್ಗೆ ಮುಖ್ಯಮಂತ್ರಿ ಬಹಳ ಮೆಚ್ಕೊಂಡ್ಬಿಟ್ಟಿದ್ದಾರೆ. ಏ ಅವನು ಪಕ್ಕಾ ಬಸವವಾದಿ, ಪಕ್ಕ ಪಕ್ಕ ಸಮತಾವಾದಿ ಅಂತ. ಹೀಗಾಗಿ ನಿಮಗೂ ನಿದ್ದೆ ಬರ್ತಾ ಇರ್ಬೋದು, ಊಟ ಇನ್ನು ಊಟ ಮಾಡಿಲ್ಲ ಅಂತ ಕಾಣ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಬಸವ ಭೀಮ ಸಂಗಮ ಅನ್ನೋ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಎಲ್ಲಿ ಆಯೋಜನೆ ಮಾಡಿರೋದು? ಕೂಡಲ ಸಂಗಮದಲ್ಲಿ.
ಎಂಥ ಭೂಮಿ ಇದು! ಈ ಭೂಮಿ ಮನುವಾದವನ್ನ ಮಟ್ಟ ಹಾಕಿದಂತ ಭೂಮಿ ಯಾವ್ದಾದ್ರು ಇತ್ತು ಅಂದ್ರೆ ಅದು ಕರ್ನಾಟಕದ ಕೂಡಲ ಸಂಗಮ. ಮನುವಾದಕ್ಕೆ ಬೆಂಕಿ ಹಚ್ಚಿದಂತ ಭೂಮಿ ಇದು. ಜಾತಿ ವರ್ಣ ವರ್ಗ ರಹಿತವಾಗಿ ಸಮಾಜ ಕಟ್ಟಿದಂತ ಭೂಮಿ ಇದು. ಜಾತಿಗೆ ವರ್ಣಕ್ಕೆ ವರ್ಗಕ್ಕೆ ಬೆಂಕಿ ಹಚ್ಚಿ ಮನುವಾದವನ್ನ ಮಟ್ಟ ಹಾಕಿದಂತ ಭೂಮಿ ಇದು. ಇಂಥ ಭೂಮಿ ಒಳಗಡೆ ಎರಡು ಧ್ರುವ ನಕ್ಷತ್ರಗಳು, ಭೀಮ ಮತ್ತು ಬಸವ. ಇವರಿಬ್ಬರ ಸಂಗಮವನ್ನ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಕಾರ್ಯಕ್ರಮ ಮಾಡಿದಿರಿ. ಜೋರಾಗಿ ಚಪ್ಪಾಳೆ ಹೊಡಿರಿ. ಇದು ನಿಜವಾಗ್ಲೂ ಆಗಬೇಕಾದ್ದೇ ಇದು, ಆಗಬೇಕಾದ್ದೇ ಇದು. ಹಾಗಾಗಿ ಇಂಥ ಕಾರ್ಯಕ್ರಮದಲ್ಲಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಒಂದೇ ವಿಷಯ ಏನಪ್ಪಾ ಅಂದ್ರೆ, ಬಸವ ಭೀಮ ಸಂಗಮ ಕಾರ್ಯಕ್ರಮ ಬೇರೆ ಏನೂ ಅಲ್ಲ, ಅದು ಏನೇನೂ ಅಲ್ಲ. ಅದು ಏನಪ್ಪಾ ಅದು ಅಂದ್ರೆ ಭಾರತದ ಸಂವಿಧಾನದ ಹೃದಯ ಇದು. ಭಾರತದ ಸಂವಿಧಾನದ ಹೃದಯ ಯಾವುದು? ಬಸವ ಭೀಮರ ಸಂಗಮವೇ ಭಾರತದ ಸಂವಿಧಾನದ ಹೃದಯ. ಹೃದಯ ಅಂತ ಯಾಕೆ ಹೇಳ್ತೇನೆ? ಸಮಾನತೆ, ಸೋದರತೆ, ಭಾತೃತ್ವ, ಇವು ಮೂರು ಎಲ್ಲಿದೆಯಪ್ಪ ಅಂದ್ರೆ ಅದು ಬಸವನ ಭೂಮಿಯಲ್ಲಿ ಬಿತ್ತು ಬೆಳೆದಂತ ಫಲ ಇದು. ಬಸವ ಮತ್ತು ಭೀಮ ಇವರಿಬ್ಬರ ಸಂದೇಶವನ್ನು ಒಳಗೊಂಡಿರ್ತಕ್ಕಂಥ ಏನು ಸಂಗಮ ಇದೆ, ಕೂಡಲ ಸಂಗಮ, ಇದು ಸಂವಿಧಾನದ ಹೃದಯದ ಭಾಗ. ಹಾಗಾಗಿ ಇಲ್ಲಿಂದಲೇ ಪ್ರಾರಂಭ ಆಗಬೇಕು. ಅವರು ಮೀಟಿಂಗ್ ಕರೆದಾಗ ಹೇಳ್ತಾ ಇದ್ರು, ಸಾಂಸ್ಕೃತಿಕ ನಾಯಕ ಬಸವಣ್ಣ ಕೂಡಲ ಸಂಗಮದಲ್ಲೇ ಪ್ರಾರಂಭ ಆಗಬೇಕು ಸ್ವಾಮಿಗಳೇ ಅಂತ ಮೀಟಿಂಗ್ ಅಲ್ಲಿ. ಅದಕ್ಕೆ ನಾವು ಇಲ್ಲೇ ಸಂಗಮದಲ್ಲೇ ಮಾಡ್ಬಿಟ್ಟಿವಿ, ಮುಖ್ಯಮಂತ್ರಿ ಕರೆಸಿ ಬಹಳ ಅದ್ದೂರಿಯಾದಂತ ಕಾರ್ಯಕ್ರಮ ಮಾಡ್ಬಿಟ್ಟಿವಿ. ಒಳ್ಳೆ ಸಂದೇಶ ನಾಡಿಗೆ ಹೋಯ್ತು. ಒಂದ್ ಕಡೆ ಬಸವಣ್ಣ, ಒಂದ್ ಕಡೆ ಬಾಬಾ ಸಾಹೇಬ್. ಇತಿಹಾಸ ಅದು. ಇಂತಹ ಕಾರ್ಯಕ್ರಮಗಳನ್ನ ಪದೇ ಪದೇ ಯಾಕೆ ನಮ್ಮ ಈ ಕೂಡಲ ಸಂಗಮದಲ್ಲಿ ವಿಜಯಾನಂದ ಕಾಶಪ್ಪ ಅವರು ಮಾಡ್ತಿದ್ದಾರೆ ಅಂದ್ರೆ, ಇದು ಹಿಂದುತ್ವ ವರ್ಸಸ್ ಬಂಧುತ್ವ. ಯಾವುದು ಯಾವ್ದಿದು? ಈ ಕಾರ್ಯಕ್ರಮ ಯಾವುದು? ಹಿಂದುತ್ವ ವರ್ಸಸ್ ಬಂಧುತ್ವ. ಯಾವ್ದು ಆಯ್ಕೆ ಮಾಡ್ಕೋಬೇಕು ನಾವೀಗ? ಕೈ ಎತ್ತಿ, ಎಲ್ಲರೂ ಕೈ ಎತ್ತಬೇಕು. ನಮಗ್ ಬೇಕಾಗಿರೋದೇನು? ಬಂಧುತ್ವ ಬೇಕೇ ಹೊರತು ಬೆಂಕಿ ಹಚ್ಚುವ ಹಿಂದುತ್ವ ಬೇಡ. ಇದು ಇದು ಸಂದೇಶ. ಇವತ್ತಿನ ಸಂದೇಶ ಯಾವುದು? ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವರ್ಣದ ಹೆಸರಲ್ಲಿ ಬೆಂಕಿ ಹಚ್ಚೋ ಕೆಲಸ ನಮ್ಗೆ ಬೇಡ. ಬಂಧುತ್ವ ಇಲ್ಲದೆ ಇರತಕ್ಕಂಥ ಹಿಂದುತ್ವ ಬಂಧುತ್ವನೇ ಇಲ್ಲದೆ ಇರ್ತಕ್ಕಂಥ ಹಿಂದುತ್ವ ದೇಶದ ಅಖಂಡತೆಗೆ ಅಪಾಯ, ದೇಶದ ಭೂಪಟ್ಟಕ್ಕೆ ಅಪಾಯ. ಅದಕ್ಕೆ ಇದನ್ನ ಗೊತ್ತಾಗಿ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಬಂಧುತ್ವ, ಎಂತ ಬಂಧುತ್ವ ಅದು, ಎಂತ ಬಂಧುತ್ವ, ಮೇಲಾಗಲು ಅಲ್ಲೇನು, ಎಲ್ಲಿರ್ತೀನಿ, ಕೀಳಾಗಿ ಇರುವೆನು, ಕೀಳಿಂದಲ್ಲವೇ ಹಯನು ಕರವುದು ಹಾಲ. ಆಕಳಲ್ಲಿ ಹಾಲು ಬರೋದು ಎಲ್ಲಿ ಬರ್ತದೆ? ಎಲ್ಲಿ ಬರ್ತದೆ? ಕೊಂಬಲ್ ಬರ್ತದ, ಕೆಸರಲ್ಲಿ ಬರ್ತದ? ಆ ಆಕಳ ಹಾಲು ಬರೋದು ಕೆಸರಲ್ಲಿ. ಮೇಲಾಗಿ ನರಕದಿ ಓಲಾಡಲಾರೆನು, ಕೀಳಿಂಗಲ್ಲವೇ ಅಯನು ಕರವುದು ಹಾಲ. ಏನ್ ಏನ್ ಬಸವಣ್ಣನ ಮಾತು! ಮೇಲಾಗಲೊಲ್ಲೇನು ಕೀಳಾಗಿರುವೇನು, ನಿಮ್ಮ ಶರಣರ ಪಾವನ ಪಾದದ ಕೆಳಗೆ ಕೆರವಾಗಿರಿಸೆಯ ಕೂಡಲ ಸಂಗಮದೇವ. ಈ ಭೂಮಿ ಬಂಧುತ್ವದ ಭೂಮಿ. ಇಲ್ಲಿ ನೀವು ಹಿಂದುತ್ವದ ಬೀಜವನ್ನು ಬಿತ್ತಲಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನೀವು ಪ್ರಮಾಣ ಮಾಡಿ ಈ ಬಸವ ಭೀಮ ಸಂಗಮವನ್ನ ಕೊಂಡೊಯ್ಯಬೇಕು. ಏನ್ ಸ್ವಾಮಿಗಳೇ ನೀವು ಹಿಂಗೆ ಹೇಳ್ತಾ ಇದ್ದೀರಲ್ಲ? ಹೌದು, ಇವತ್ತು ಈ ದೇಶದಲ್ಲಿ ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ? ಯಾವ ಹಿಂದುತ್ವದ ಜ್ವಾಲೆಯಲ್ಲಿ ಸಿಕ್ಕಾಕೊಂಡು, ಬೆಂಕಿ ಜ್ವಾಲೆಯಲ್ಲಿ ಸಿಕ್ಕಾಕೊಂಡು ಯಾರು ನರಳ್ತಾ ಇರೋರು ಯಾರು? ಅವ್ರ ಮಕ್ಕಳೆಲ್ಲ ಆಫ್ರಿಕಾದಲ್ಲಿ, ಅಮೆರಿಕದಲ್ಲಿ, ನ್ಯೂಯಾರ್ಕ್, ನೆದರ್ಲ್ಯಾಂಡ್ ಅಲ್ಲಿ, ನ್ಯೂಯಾರ್ಕ್ ಅಲ್ಲಿ ಓದ್ತಿದ್ದಾರೆ. ನಮ್ಮ ಮಕ್ಕಳೆಲ್ಲ ಪಾಪ ಬೀದಿಯಲ್ಲಿ ನಿಂತ್ಕೊಂಡು ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಬಡಿಗೆ ಹಿಡ್ಕೊಂಡು ಬೀದಿಲಿ ನಿಂತಿದ್ದಾರೆ. ಇದನ್ನ ಮೊಟ್ಟ ಮೊದಲ ಬಾರಿಗೆ ಅವತ್ತಿನ ಕಾಲಕ್ಕೆ ಬಸವಣ್ಣನವರು ಯಾಕೆ ಎಮ್ಮವರು ಬೆಸಗೊಂಡರೆ ಸುಬಲಜ್ಞವೆಂದರು ಅಂತ ಯಾಕಂದ್ರು? ನಿಮಗೂ ನಮಗೂ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ಹೆಸರು ಹೇಳ್ಬಿಡ್ತಾರೆ, ನಮ್ಮ ಅಪ್ಪನ ಹೆಸರು ಹೇಳ್ಬಿಡ್ತೀನಿ. ಬಸವಣ್ಣ ನಿಮ್ಮಪ್ಪ ಯಾರು ಅಂತ ಕೇಳಿದ್ರೆ ಹೇಳೋದೇನೋ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಚಿಕ್ಕಯ್ಯ. ಇದು ಬಂಧುತ್ವದ ಭೂಮಿ ಕೂಡಲ ಸಂಗಮ, ಹಿಂದುತ್ವದ ಭೂಮಿ ಅಲ್ಲ. ಆದ್ರೆ ಹಿಂದುತ್ವದ ಬೀಜವನ್ನ ಬಿತ್ತಿ ಇವತ್ತು ಹಿಂದುತ್ವ ಅಂದ್ರೆ ಓಟಿನ ರಾಜಕಾರಣದ ಬ್ಯಾಂಕ್ ಅಷ್ಟೇ, ಅದು ಮತ ಬ್ಯಾಂಕ್ ಹಿಂದುತ್ವ, ಇನ್ನೇನಿಲ್ಲ ಅಲ್ಲಿ. ಮತಕ್ಕೋಸ್ಕರ.
ಬೇಕು. ಅಗಸರು, ಗಾಣಿಗರು, ಉಪ್ಪಾರರು, ನೇಕಾರರು, ದೇವಾಂಗರು, ಮಾದಿಗರು, ವಲಯರು, ಮತ ಬ್ಯಾಂಕ್ ಅಷ್ಟೇ, ಇನ್ನೇನು ಇಲ್ಲ ಹಿಂದುತ್ವದಲ್ಲಿ. ಆದ್ರೆ ಬಂಧುತ್ವದಲ್ಲಿ ಏನಿದೆ ಅಂದ್ರೆ, ಒಲೆಯಲ್ಲಲ್ಲದೆ ತಲೆಯಲ್ಲಿ ಹುಟ್ಟುವನೇ ಮನುಜ. ಏ ವಲಯ ವಲಯ ಎಂಬುವರಲ್ಲೋ ವಲಯರು ಊರಿನ ಊರ ಒಳಗಿರುವರೇ, ಪರದನ ಪರಸ್ತ್ರೀ ಒಪ್ಪುವನೇ ವಲಯ, ತಂದೆ ತಾಯಿಯನ್ನು ಸಲಹಲು ನಿರಾಕರಿಸುವನೇ ವಲಯ. ವಲಯರು ಊರ ಹೊರಗಿಲ್ಲ, ಪರದನ ಪರಸ್ತ್ರೀಯನ್ನು ಒಪ್ಪುವನೇ ವಲಯ. ಅಂತಪ್ಪ ವಲಯನನ್ನು ಬಿಟ್ಟು ಊರ ಹೊರಗಿರುವನ್ನು ವಲಯ ವಲಯ ಎಂದರೆ ಕರತಂದು ಎಡಗಾಲಿನ ಪಾದರಾಕ್ಷೆಯಿಂದ ಲೊಟಲೊಟನೆ ಒಡೆಯಂದ ಅಂಬಿಗರ ಚೌಡಯ್ಯ ಅಂತೇಳಿ ಹನ್ನೆರಡನೇ ಶತಮಾನದಲ್ಲಿ ಯಾರಪ್ಪ ವಲಯರು? ಪರದನ ಪರಸ್ತ್ರೀನ ಒಪ್ಪುವನೇ ವಲಯ. ತಂದೆ ತಾಯಿಯನ್ನು ಯಾರು ಧಿಕ್ಕರಿಸ್ತಾನ ಅವನು ವಲಯ. ಮಾತಿಗೆ ತಪ್ಪಿ ನಡೆಯೋನು ವಲಯ, ನುಡಿಯಲ್ಲಿ ನಡೆಯಲ್ಲಿ ಕರ್ಕಶ ಇದ್ರೆ ಅವನು ವಲಯ. ಎಂಥ ಸಾಮರಸ್ಯ, ಎಂಥ ಬೀಜವನ್ನ ಬಸವಣ್ಣವರು ಬಿತ್ತಿದ್ರು ಇಲ್ಲಿ. ಅದಕ್ಕೆ ನಾನು ಪರಶುರಾಮ್ ಮಹಾರಾಜರಿಗೆ ಹೇಳಿದೆ, ಇಲ್ಲ ಇಲ್ಲ, ಈ ಬಸವ ಭೀಮ ಸಂಗಮ ಆದ್ರೆ, ಇವರಿಬ್ಬರ ಸಂಗಮ ಆಯ್ತು ಅಂದ್ರೆ ಅದು ಭಾರತದ ಸಮಗ್ರತೆ, ಸೋದರತೆ, ಭ್ರಾತೃತ್ವದ ತಳಹದಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಬಸವ ಭೀಮ ಸಂಗಮ ಆಯಿತು ಅಂದ್ರೆ ವಿಧಾನಸೌಧವೇ ನಿಮ್ದಾಗತ್ತೆ, ಕೆಂಪು ಕೋಟೆಯೇ ನಿಮ್ದಾಗತ್ತೆ. ಇದು ಈ ಸಂದೇಶ. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಪ್ರಾಸ್ತಾವಿಕ ಮಾತುಗಳಾಡುವಾಗ ಹೇಳ್ತಾ ಇದ್ರು, ಬುದ್ಧ ಈ ಭೂಮಿಗೆ ಬೀಜ ಆದ್ರೆ ಬಸವಣ್ಣ ದೊಡ್ಡ ಹೆಮ್ಮರ ಮರ. ಬುದ್ಧ ಬೀಜ, ಬಸವಣ್ಣ ಮರ ಆದ್ರೆ ಅಂಬೇಡ್ಕರ್ ಫಲ. ಅವರು ಕೊಟ್ಟಿರ್ತಕ್ಕ ಬಿಟ್ಟಿರ್ತಕ್ಕಂಥ ಫಲವನ್ನ ನಾವೆಲ್ಲರೂ, ಎಲ್ಲ ಸರ್ವ ಸಮಾಜದವರು ಆ ಫಲವನ್ನ ನಾವು ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಕನಕ, ಕಬೀರ ಎಲ್ಲ ಮಹಾತ್ಮರು, ಸಂತರು ನಮ್ಗೆ ಹೇಳಿರೋದೇನಂದ್ರೆ ದಯೆ, ಮಾನವೀಯ ಮೌಲ್ಯ ಇದನ್ನು ಹೇಳಿದ್ದಾರೆ. ಆದ್ರೆ ಹಿಂದುತ್ವದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ ಜಾತಿ, ವರ್ಣ, ವರ್ಗದ ಆಧಾರದ ಮೇಲೆ ಇಡೀ ಮಾನವ ಸಮಾಜವನ್ನೇ ಬಹಳ ಅಮಾನವೀಯವಾಗಿ ನಡೆಸ್ಕೊಂಡು ಬಂದಂತ ಏನು ಎರಡು ಸಾವಿರದ ಆರುನೂರು ವರ್ಷಗಳ ಈ ಅಸಮಾನತೆ ಇದೆ, ಈ ಅಸಮಾನತೆಗೆ ಬಹಳ ಮಟ್ಟ ಹಾಕಿ ಕೊಡಲಿ ಪೆಟ್ಟನ್ನ ಕೊಟ್ಟಂತವ್ರು ಯಾರಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್. ಈ ಒಂದು ಅಸಮಾನತೆಯ ಬೀಜವನ್ನ ಕೊಳತು ನಾರುವಂತೆ ಮಾಡಿದ್ರು, ಅದನ್ನ ಬೆಳಿಲಿಕ್ಕೆ ಬಿಡ್ಲಿಲ್ಲ ಅವರು. ಆದ್ರೂ ಮಧ್ಯ ಮಧ್ಯೆ ಈ ಕಳೆಗಳು ಬರ್ತಾ ಇರ್ತಾವ. ಕಳೆ ಜಾಸ್ತಿ ಆದ್ರೆ ಹೊಲದಲ್ಲಿ ಕಳೆ ಜಾಸ್ತಿ ಆದ್ರೆ ಬೆಳೆ ನಾಶ ಆಗ್ಬಿಡ್ತದೆ. ಕಳೆಗಳು ನಾಶ ಆಗ್ಬೇಕು ಅಂತೇಳಿ ವಿಜಯಾನಂದ ಕಾಸಪ್ಪನವರು ಶುರು ಮಾಡಿದ್ದಾರೆ ಬಸವ ಭೀಮ ಸಂಗಮವನ್ನ. ಕಳೆ ಕೀಳೋ ಕೆಲಸ ನಾವು ಅಷ್ಟು ಸುಲಭವಾಗಿ ಯಾವುದೇ ಕಾರ್ಯಕ್ರಮಗಳು ಮಾಡೋದಿಲ್ಲ. ಕಳೆ ಕೀಳಬೇಕು, ಕಳೆಗಳು ಜಾಸ್ತಿ ಇದೆ. ಅದು ಯಾವ ಕಳೆ ಅಂದ್ರೆ ಅದು ಮನುಸ್ಮೃತಿಯ ಕಳೆ, ತಾರತಮ್ಯದ ಕಳೆ, ಅಸಮಾನತೆಯ ಕಳೆ, ಜಾತಿಯ ಕಳೆ. ಇಂಥ ಕಳೆಯನ್ನು ಕೀಳಲಿಕ್ಕೋಸ್ಕರನೇ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಅಂಗದ ಮೇಲೆ ಲಿಂಗಸ್ವಾಯಿತವಾದ ಒಲೆಮಾದಿಗರ ಮನೆಯ ಸುನಕವಾದರೂ ಸರಿ, ಅಂಗದ ಮೇಲೆ ಲಿಂಗಸ್ವಾಯಿತವಾದ ಒಲೆಮಾದಿಗರ ಮನೆಯ ನಾಯಿ. ನೋಡಿ, ಮನುಷ್ಯರು ಹೇಳಿಲ್ಲ ಅವರು, ಅವರ ಮನೆ ನಾಯಿಯಾಗಿದ್ರು ಸರಿ, ಅಂಗದ ಮೇಲೆ ಲಿಂಗಸ್ವಾಯಿತವಾದ ಒಲೆಮಾದಿಗರ ಮನೆಯ ಸುನಕವಾದರೂ ಸರಿ, ಕರತಂದು ಪಂಚವಾದ್ಯವನಿಗೆ ಸನ್ಮಾನಿಸುವ ಕೂಡಲ ಸಂಗಮ ದೇವ. ಇದು ಇದು ಬಂಧುತ್ವದ ಬೀಜ, ಹಿಂದುತ್ವದ ಬೀಜ. ಹಿಂದುತ್ವದ ಬೀಜ ಹೆಂಗಿದೆ ಅಂದ್ರೆ ಓಂ ಭೂರ್ಭುವಃ ಸ್ವಾಹ ತತ್ಸವಿತರ್ವರೆಣ್ಯಂ. ಕೇಳೋರ್ಗೂ ಗೊತ್ತಾಗ್ಬಾರ್ದು, ಹೇಳೋರ್ಗೂ ಗೊತ್ತಾಗ್ಬಾರ್ದು. ಅವನಿಗೂ ಗೊತ್ತಿಲ್ಲ, ಇವನಿಗೂ ಗೊತ್ತಿಲ್ಲ. ಇದು ಈ ಪರಿಸ್ಥಿತಿ ಇದೆ. ಅದಕ್ಕೆ ಕೂಡಲ ಸಂಗಮವನ್ನೇ ನೀವು ಆಯ್ಕೆ ಮಾಡಿಕೊಂಡು, ನನಗೆ ಎಲ್ಲರೂ ಫೋನ್ ಮೇಲೆ ಫೋನ್ ಇಲ್ಲ, ವಿಜಯಾನಂದ ಕಾಸಪ್ಪ ಅವರು ಒಂದು ರಥ ಎಳ್ಕೊಂಡ್ ಬರ್ತಾರೆ. ಏನ್ ರಥ ಅದು? ಬಸವ ಭೀಮ ಸಂಗಮದ ರಥ. ಅದನ್ನ ಇಡೀ ನಾಡಿನಾದ್ಯಂತ ಎಳೆದು ಬಿಟ್ರೆ ನಿಜವಾಗ್ಲೂ ಫೋಟೋಗಳಲ್ಲಿ ಏನ್ ಇಟ್ಕೊಂಡಿದ್ದೀವಿ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ನಿಮ್ಮ ಹೃದಯ ಮತ್ತು ನಿಮ್ಮ ನೆತ್ತಿಯ ಮೇಲೆ ಅವ್ರನ್ನ ಇಟ್ಕೊಂಡು ಓಡಾಡ್ತೀರಾ, ಈ ರಾಜ್ಯದ ಸಾಮಾಜಿಕ ಆರ್ಥಿಕ ಬದಲಾವಣೆಗಳೇ ಆಗ್ಬಿಡ್ತವೆ ಅಂತೇಳಿ. ಈ ಬದಲಾವಣೆಗಳಾಗ್ಲಿ ಅಂತೇನೆ ನಾವು ಬಸವಾದಿ ಶಿವಶರಣರು, ಬಸವಾದಿ ಶಿವಶರಣರು, ಶರಣ ಧರ್ಮ, ಅಯ್ಯ ನೀ ಮೆಟ್ಟಿದ ದರೆ ಪಾವನ, ಅಯ್ಯ ನಿಮ್ಮ ಚಮ್ಮಾವಿಗೆ, ನಿಮ್ಮ ಶರಣರು ಮೆಟ್ಟಿದ ಚಮ್ಮಾವಿಗೆ ಎನ್ನ ಶಿರಸ್ಸಿಗೆ ಟೋಪಿಯಾಗಿರಲಿ. ನೀವು ಶರಣರು ಮೆಟ್ಟಿದರಲ್ಲ ಚಮ್ಮಾವಿಗೆ, ಅದು ನನ್ನ ಶಿರಸ್ಸಿಗೆ ಟೋಪಿಯಾಗಿರ್ಲಿ ಅಂದ್ರು ಬಸವಣ್ಣವರು. ಶರಣರ ಮೆಟ್ಟಿದ ನಡೆ ಪಾವನ, ನುಡಿ ಪಾವನ. ಇಂತಹ ಬಸವ ಭೂಮಿಯಲ್ಲಿ ನಾವಿವತ್ತು ಸಂಗಮ ಆಗ್ಬೇಕಾದ್ರೆ, ನಾವೆಲ್ಲರೂ ಆಗ್ಬೇಕಾದ್ರೆ ನಾವು ಒಗ್ಗಟ್ಟಾಗಿರ್ಬೇಕು ಅಂದ್ರೆ ಹೆಂಗಿರ್ಬೇಕು? ನಮ್ಮಲ್ಲಿ ಮನುವಾದಿಗಳು ಜಲ್ಲಿ ಬ್ಯಾರೆ, ಕಂಕರ್ ಬ್ಯಾರೆ, ರೇತಿ ಬ್ಯಾರೆ, ಕಬ್ಬಣ ಬ್ಯಾರೆ, ನೀರ್ ಬ್ಯಾರೆ, ಸಿಮೆಂಟ್ ಬೇರೆ ಮಾಡ್ಬಿಟ್ಟಿದ್ದಾರೆ.
ನೀ ಎಷ್ಟೇ ಲೋಡ್ ಕಂಕರ್ ಇದ್ರು, ಎಷ್ಟೇ ಲೋಡ್ ರೇತಿ ಇದ್ರು, ಎಷ್ಟೇ ಲೋಡ್ ಸಿಮೆಂಟ್ ಇದ್ರು ನೀರಿಲ್ಲ ಅಂದ್ರೆ ಕಾಂಕ್ರೀಟ್ ಆಗಲ್ಲ. ಎಲ್ಲರೂ ಕಾಂಕ್ರೀಟ್ ಆಗಬೇಕು ಅನ್ನೋದೇ ಬಂಧುತ್ವ, ಅದೇ ಬಸವ ತತ್ವ, ಅದೇ ಅಂಬೇಡ್ಕರ್ ತತ್ವ. ಕಾಂಕ್ರೀಟ್ ಆಗಬೇಕು. ಅವರು ಕಾಂಕ್ರೀಟ್ ಆಗ ಬಿಡಲ್ಲ. ಅವ್ರು ಏನ್ ಮಾಡ್ತಾರೆ, ಎಲ್ಲರನ್ನು ವಿಭಾಗ ಮಾಡಿ ಇಟ್ಬಿಟ್ಟಿದ್ದಾರೆ.